Welcome to R D C BHARAVASE Anveshana Prelims Test Series for K A S twenty twenty-four. ಇವತ್ತಿನ ಈ ವಿಡಿಯೋದಲ್ಲಿ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಇಂದ ಕರೆಂಟ್ ಅಫೇರ್ಸ್ ಕ್ವೆಶನ್ಸ್ ಅನ್ನ ಹಾಕಿದ್ದೀವಿ. Like, share and subscribe our channel for more such videos. Let us start with the questions. First question, twenty twenty-three Shastra Ramanujam Prize is awarded to Ru Xinxiang, James Maynard, Maryam Mirzakhani, Alan Baker. So answer option is A, Ru Xinxiang. He is a professor in University of California. Shastra Awards ಕೊಡ್ತಾ ಇರೋದು Shanmugha Arts Science Technology and Research Academy. ಇವರು ರಾಮಾನುಜಂ ಪ್ರೈಸ್ ಅನ್ನ ಟೂ ತೌಸಂಡ್ ಫೈವ್ ಇಂದ ಕೊಟ್ಕೊಂಡ್ ಬಂದಿದ್ದಾರೆ. Next, second question, Pamban Bridge is located in Mumbai, Rameshwaram, Kanyakumari, Kolkata. It is located in Rameshwaram, option B, Rameshwaram ಅಲ್ಲಿದೆ. ಇದು ಒಂದು ರೈಲ್ವೆ ಬ್ರಿಡ್ಜ್. ಇದು metre gauge rain train run ಆಗುತ್ತೆ ಇದರಲ್ಲಿ. ನೈನ್ಟೀನ್ ಫೋರ್ಟೀನ್ ಅಲ್ಲಿ ಇದು ಆಪರೇಷನಲ್ ಆಗಿದ್ದು, so hundred and ten years complete ಆಗಿದೆ. So metre gauge train run ಆಗುತ್ತೆ ಇದ್ರ ಮೇಲೆ. It connects from Mandapam to Rameswaram. So Mandapam ಬಂದು ಮೇನ್ಲ್ಯಾಂಡ್ ಇಂಡಿಯಾದಲ್ಲಿದೆ, ಅದೇ ನಿಮ್ಗೆ ರಾಮೇಶ್ವರಂ ಬಂದು ಐಲ್ಯಾಂಡ್, ಪಂಬನ್ ಐಲ್ಯಾಂಡ್ ಮೇಲೆ ಬರುತ್ತೆ. ಸೊ ಬ್ರಿಡ್ಜ್ ಇದು Pamban bridge. Okay, so if you see the map of it, Mandapam ಇಲ್ಲಿ ಈ ಕಡೆ ಇಂಡಿಯಾದು ಮೇನ್ ಲ್ಯಾಂಡ್ ಅಲ್ಲಿ ಈ ಕಡೆ ಮಂಡಪಂ ಬರುತ್ತೆ, ಅದೇ ಇಲ್ಲಿ ರಾಮೇಶ್ವರಂ ಐಲ್ಯಾಂಡ್ ಬರುತ್ತೆ. ಮಧ್ಯದಲ್ಲಿ you have a channel, water body ಇದೆ which separates these two. ಈ ಐಲ್ಯಾಂಡ್ ಮತ್ತೆ ಮೇನ್ ಲ್ಯಾಂಡ್ ನ ಸಪರೇಟ್ ಮಾಡೋದು, ಇದನ್ನ ನಾವು ಪಂಬನ್ ಚಾನಲ್ ಅಂತ ಕರಿತೀವಿ. So Pamban channel separates your Pamban island and mainland India. So ಈಗ ಈ ಪಂಬನ್ ಚಾನಲ್ ಮತ್ತೆ ಈ ಪಂಬನ್ ಬ್ರಿಡ್ಜ್ ಇದು ನೋಡಕ್ ಹೋದ್ರೆ ಈ ಕೆಳಗಡೆ ರೀಜನ್ ಇದು ಎಲ್ಲಾ ಸೇರಿ this is your Gulf of Mannar. So ಇದು ಗಲ್ಫ್ ಆಫ್ ಮನ್ನಾರ್ ಅಲ್ಲಿದೆ. Mannar is a region here in your Sri Lanka. ಅದರ ಮೇಲೆ ಹೆಸರನ್ನ ಕೊಟ್ಟಿದೆ ಕೊಟ್ಟಿದ್ದಾರೆ ಗಲ್ಫ್ ಆಫ್ ಮನ್ನಾರ್ ಅಂತ. ಸೊ ಗಲ್ಫ್ ಆಫ್ ಮನ್ನಾರ್ ಇಲ್ಲಿ ಮೇಲೆ you have Palk Strait. So Palk Strait area is here. So Palk Strait ಮೇಲ್ಗಡೆ ಬರುತ್ತೆ, ಕೆಳಗಡೆ ಗಲ್ಫ್ ಆಫ್ ಮನ್ನಾರ್ ಬರುತ್ತೆ. ಕಚ್ಚತೇವು ಐಲ್ಯಾಂಡ್ ಈ ನಡುವೆ ನ್ಯೂಸ್ ಅಲ್ಲಿ ಇದೆ. ಸೊ ಇಂಡಿಯಾ ಅಲ್ಲಿ ಫಿಶರ್ಮೆನ್ಗೆ ಅಲೌ ಇಲ್ಲ, ಇಂಡಿಯನ್ ಫಿಶರ್ಮೆನ್ಗೆ. ಸೊ ಅದನ್ನ ರೀಕ್ಲೇಮೇಷನ್ ಮಾಡಕ್ಕೆ ಇಂಡಿಯಾ ಟ್ರೈ ಮಾಡ್ತಿದ್ದಾರೆ. ಸೊ ಕಚ್ಚತೇವು ಐಲ್ಯಾಂಡ್ ಇಲ್ಲಿ ಬರುತ್ತೆ. So Katchatheevu island is above your Rameswaram. So Rameswaram ಇಂದ ಮೇಲ್ಗಡೆ ಬರುತ್ತೆ. ಆ ಇದ್ರಲ್ಲಿ ನಿಮ್ಗೆ ಈ ರಾಮೇಶ್ವರಂ ಐಲ್ಯಾಂಡ್ ಅಲ್ಲಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. So this is called as the last road for India. ಇಲ್ಲಿ ಧನುಷ್ಕೋಡಿ, ಇದು it is on Pamban island, last road of India ಅಂತಾನು ಇದನ್ನ ಪಾಪ್ಯುಲರ್ಲಿ ಕರೀತಾರೆ, ಒಂದು ಟೂರಿಸಂ ಡೆಸ್ಟಿನೇಷನ್ ಇದು. Third question, largest producer of cement in the world is India, China, U S A, Germany. China. India is the second largest producer of cement in the world.
Third question, Divya Kala Mela is organised for art and craft exhibition. ಇದು ಇದು ಯಾರಿಗೆ ಅಂತ ಆರ್ಗನೈಸ್ ಮಾಡಿದ್ದಾರೆ, ಯಾರು ಮಾಡಿರೋ ಸಾಮಾನುಗಳನ್ನ ಅಲ್ಲಿ ತಂದು ಮಾರ್ತಾರೆ ಅಂತ ಕೇಳ್ತಾ ಇದ್ದಾರೆ. So widow and under privileged women or victims of crime. So ಏನಾದ್ರೂ ಒಂದು ಅವರಾಗಿ ಸಂತ್ರಸ್ತರಾಗಿದ್ರೆ ಅಥವಾ ಅವರು ವಿಧವೆಯರಾಗಿದ್ರೆ, ಸೊ ಬಡ ಕುಟುಂಬದವರಿಂದ ಇದ್ರೆ ಅವ್ರಿಗೆ ಅಂತ ಹೇಳ್ತಿದ್ದಾರೆ. Option B specially abled women, so ಅವರು ದಿವ್ಯಾಂಗರಾಗಿರ್ತಾರೆ, ಸೊ ಅವರಿಗೆ. C tribal women, D prisoners. Option B specially abled women. Next, coming to the fifth question, consider the statements relating to eighth century Indian philosopher Adi Guru Shankaracharyaru. So first statement ಬಂದು he was born in Kaladi, Kerala, ಕೇರಳದಲ್ಲಿ ಹುಟ್ಟಿದ್ದು. ನೆಕ್ಸ್ಟ್ ಇವ್ರ ಫಿಲಾಸಫಿ ಬಂದು ಅದ್ವೈತ ವೇದ ಅಂತ. Third statement, he establish Joshimath Uttarakhand. Joshimath ಉತ್ತರಾಖಂಡದಲ್ಲಿ ಇವರೇ ಅದನ್ನ ಸ್ಥಾಪನೆ ಮಾಡಿದ್ದು. ನೆಕ್ಸ್ಟ್ ಇವ್ರ ಮೂರ್ತಿ ಏಕತ್ ಮಾತಾ ಕಿ ಮೂರ್ತಿ, statue of oneness is at Omkareshwara, Madhya Pradesh ಅಂತ ಹೇಳ್ತಾ ಇದ್ದಾರೆ. Okay, so which among the above are true? ಯಾವ್ದ್ಯಾವ್ದು ಟ್ರೂ ಇದೆ ಅಂತ. ಸೊ ಈಗ option D all of the above, ಎಲ್ಲವೂ ಕರೆಕ್ಟ್ ಆಗಿದ್ದಾವೆ, ಎಲ್ಲಾ ಸ್ಟೇಟ್ಮೆಂಟು ಟ್ರೂ ಇದೆ. ಶಂಕರಾಚಾರ್ಯರು ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿದ್ರು. ಶೃಂಗೇರಿ karnataka ದಲ್ಲಿ, ದ್ವಾರಕಾ ಗುಜರಾತ್ನಲ್ಲಿ, ಪೂರಿ ಒರಿಸ್ಸಾ ಮತ್ತೆ ಜೋಶಿ ಮಠ, ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿದ್ರು. ಹಿಂದೂ ಕಲ್ಚರ್ ಅಲ್ಲಿ ಆ ಟೈಮಲ್ಲಿ ಎಲ್ಲ ಸ್ವಲ್ಪ ಡಿವಿಷನ್ ಸ್ಟಾರ್ಟ್ ಆಗೋಗಿ ಎಲ್ಲ ವಿಭಾಗ ಆಗೋಗ್ಬಿಟ್ಟಿದ್ರು, ತುಂಬಾ ವಿಭಾಗಗಳಲ್ಲಿ ಡಿವೈಡ್ ಆಗ್ಬಿಟ್ಟಿದ್ರು. ಸೊ ಅದಕ್ಕೆ ಅವ್ರು ಎಲ್ಲಾರ್ಗು ಹಿಂದೂ ಕಲ್ಚರ್ ಅಲ್ಲಿ ನಾವ್ ಎಲ್ರೂ ಒಂದೇ ಅಂತ ಹೇಳಿ ಸ್ಟಾ ಒನ್ನೆಸ್ ಅನ್ನ ಅವ್ರು ಪ್ರೊಪಗೇಟ್ ಮಾಡಿದ್ದಕ್ಕೆ ಸ್ಟ್ಯಾಚ್ಯೂ ಆಫ್ ಒನ್ನೆಸ್ ಮಾಡಿದ್ದಾರೆ. ಇವ್ರದ್ದು ರೈಟಿಂಗ್ಸ್ ತುಂಬಾ ಇದೆ, ಕೆಲವೊಂದು ಏನೇನ್ ಬರ್ದಿದ್ದಾರೆ ಅಂತ ನೋಡೋಣ. ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ನಿರ್ವಾಣ ಶಾಲ್ಕಂ, ಮನೀಷ ಪಂಚಕಂ, ವಿವೇಕ ಚೂಡಾಮಣಿ, ಆತ್ಮಬೋಧ, ವಾಕ್ಯವೃತ್ತಿ, Upadesha Sahasri. Okay, so next coming to the sixth question, scheme for skill development, credit and marketing for artisan and craft people. ಕರಕುಶಲ ಕೆಲಸಗಳನ್ನ ಮಾಡೋರಿಗೆ ಸೊ ಯಾವುದು ಕೆಳಗಡೆ ಸ್ಕೀಮ್ ಇದಿಷ್ಟನ್ನು ಕೊಡ್ತಾ ಇರೋದು ಅಂತ ಕೇಳ್ತಾ ಇದ್ದಾರೆ. National handicraft scheme, comprehensive development scheme, one district one product, P M Pradhan Mantri Vishwakarma scheme. So answer is option D, Pradhan Mantri Vishwakarma scheme. So ಇದ್ರೊಳಗಡೆ ಏಯ್ಟೀನ್ ಟ್ರೇಡ್ಸ್ ಅಂದ್ರೆ ಹದಿನೆಂಟು ತರದ್ದು ಆರ್ಟ್ ಅಂಡ್ ಕ್ರಾಫ್ಟ್ಗೆ ಮತ್ತೆ ಈ ಕೈ ಕೆಲಸ ಹ್ಯಾಂಡಿಕ್ರಾಫ್ಟ್ ಮಾಡೋರಿಗೆ ಇದರಲ್ಲಿ ಫೆಸಿಲಿಟೀಸ್ ಇದೆ. ಯಾರ್ಯಾರು ಅಂತ ಹೇಳಿದ್ರೆ ಕಾರ್ಪೆಂಟರ್, ಬೋಟ್ ಮೇಕರ್, ದೋಣಿ ಕಟ್ಟೋರು, ಆರ್ಮರರ್, ಕವಚಗಳನ್ನ ಮಾಡೋರು, ಬ್ಲ್ಯಾಕ್ ಸ್ಮಿತ್, ಕಬ್ಬಣದ ಕೆಲಸಗಳನ್ನ ಮಾಡೋರು, ಪಾಟರ್, ಮಡಿಕೆ ಮಾಡೋರು, ಸ್ಕಲ್ಪ್ಟರ್, ಕೆತ್ತನೆಯವರು, tailor, fishing net maker. So ಈ ರೀತಿ ಹದಿನೆಂಟು ಕೆಲಸಗಳಿಗೆ ಇದೆ. ಸೊ ಈ ಸ್ಕೀಮ್ ಅಲ್ಲಿ ಏನೇನ್ ಕೊಡ್ತಾರೆ ಅಂದ್ರೆ ರೆಕಗ್ನಿಷನ್, ಒಂದು ರೆಕಗ್ನೈಸ್ ಮಾಡ್ತಾರೆ ಅವ್ರು ಮಾಡ್ತಾರ ಕೆಲಸನ, ಅದಕ್ಕೆ ಬ್ರ್ಯಾಂಡಿಂಗ್ ಮಾಡ್ತಾರೆ. ನೆಕ್ಸ್ಟ್ ಸ್ಕಿಲ್ ಅಪ್ಗ್ರೇಡೇಷನ್, ಇರೋ ಸ್ಕಿಲ್ ಅನ್ನ ಇನ್ನೂ ಡೆವಲಪ್ ಮಾಡಿ ಇಂಪ್ರೂವ್ ಮಾಡ್ಕೊಳಕ್ ಹೆಲ್ಪ್ ಮಾಡ್ತಾರೆ. Tool kit initiative, tool kit ಗಳನ್ನ ಕೊಡ್ತಾರೆ. ಕ್ರೆಡಿಟ್, ಸಾಲ ಕೊಡ್ತಾರೆ. ಮಾರ್ಕೆಟಿಂಗ್ ಸಪೋರ್ಟ್, ಮಾರ್ಕೆಟ್ ಮಾಡಕ್ಕೆ ಹೆಲ್ಪ್ ಮಾಡ್ತಾರೆ under the scheme.
Next, seventh question, TrueNat test can be done to diagnose which among the below diseases? ಯಾವ್ಯಾವ ಕಾಯಿಲೆಗೆ ಅಂತ ಕೇಳ್ತಿದ್ದಾರೆ. ಹೆಪಟೈಟಿಸ್, ಕೋವಿಡ್, ನಿಫಾ, ಟ್ಯೂಬರ್ಕ್ಯುಲೋಸಿಸ್ ಎಲ್ಲದಕ್ಕೂ ಆಗತ್ತೆ ಇದು. ನಾಲ್ಕಕ್ಕೂ ಆಗತ್ತೆ, ನಾಲ್ಕು ಡಿಸೀಸ್ಗೂ ಆಗತ್ತೆ. So answer is option D. Next, eighth question, which among the below statements are true? ಯಾವುದು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ regarding hundred and six amendment of Indian Constitution. So hundred and six Indian Constitution ಬಗ್ಗೆ ಕೆಳಗಿನ ಸ್ಟೇಟ್ಮೆಂಟ್ಸ್ ಯಾವುದು ಸರಿಯಾಗಿದೆ ಅಂತ ನೋಡೋಣ. It is referred as Nari Shakti Vandana Adhiniyama. Next, ಅದಕ್ಕೆ ನಾರಿ ಶಕ್ತಿ ವಂದನ ಅಧಿನಿಯಮ ಅಂತ ಹೇಳಿ ಹೆಸರು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್, ಇದರಲ್ಲಿ they provide reservation to thirty three percent of the seats to women in Lok Sabha and state legislative assembly. ಅಂದ್ರೆ ಎಂ ಪಿ ಎಲೆಕ್ಷನ್ ಲೋಕಸಭಾಗೆ ಮತ್ತೆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂದ್ರೆ ಎಂ ಎಲ್ ಎ ಎಲೆಕ್ಷನ್ಗೆ thirty three percent of the seats ವಿಮೆನ್ಗೆ reservation ಕಾಯ್ದಿರುವಿಕೆ ಇದೆ. Next, it needs special majority in both the houses. So ಈ ನಾರಿ ಶಕ್ತಿ ವಂದನ ಅಧಿನಿಯಮನ ಪಾಸ್ ಮಾಡೋದಕ್ಕೆ ಸ್ಪೆಷಲ್ ಮೆಜಾರಿಟಿ ಬೇಕು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಮೆಂಡ್ಮೆಂಟ್ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. Next, there is no reservation for women in panchayat. Panchayat ಅಲ್ಲಿ ಯಾವುದೇ ರೀತಿಯಾದ ರಿಸರ್ವೇಶನ್ ವಿಮೆನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವ್ಯಾವ statement true statement? First statement true ಇದೆ, ಸೆಕೆಂಡ್ ಸ್ಟೇಟ್ಮೆಂಟ್ ಟ್ರೂ ಇದೆ, ಎರಡು ಕರೆಕ್ಟು. ಥರ್ಡ್ ಸ್ಟೇಟ್ಮೆಂಟ್ ಬಂದು it requires simple majority, you don't need special majority. Fourth one is panchayat reservation ತುಂಬಾ ಹಿಂದೆನೆ ಕೊಟ್ಬಿಟ್ರು, ಪಂಚಾಯತಿ ಬಂದಿದ್ದ ಟೈಮಲ್ಲೇ ಕೊಟ್ಬಿಟ್ರು. So answer option is B. Two statements are true. Okay, so article number two forty three D ಕೆಳಗಡೆ one third of the seats are reserved for scheduled caste, scheduled tribe and women in your panchayat. So ಆ ಟೈಮಲ್ಲೇ ಕೊಟ್ಬಿಟ್ಟಿದ್ರು. ವಿಮೆನ್ ರೆಪ್ರೆಸೆಂಟೇಷನ್ ಅಸೆಂಬ್ಲಿಯಲ್ಲೆಲ್ಲ ತುಂಬಾ ಕಡಿಮೆ ಇದೆ. ಎಲ್ಲಾ ಸ್ಟೇಟ್ ಅಸೆಂಬ್ಲಿಗಳಲ್ಲೂ ಅಪ್ರಾಕ್ಸಿಮೇಟ್ಲಿ ಬರೀ ಟೆನ್ ಪರ್ಸೆಂಟ್ ಇದ್ದಾರೆ ವಿಮೆನ್. ಮತ್ತೆ ಇದರಲ್ಲಿ ಲೋಕಸಭಾದಲ್ಲಿ you have only fifteen percent of the representation by women, whereas population of women is almost close to fifty percent in the country. So fifty percent women ಇದ್ದಾಗ ರೆಪ್ರೆಸೆಂಟೇಷನ್ ಬರೀ ಫಿಫ್ಟೀನ್ ಪರ್ಸೆಂಟ್ ಇದೆ ಅಂತ ಹೇಳಿ ಈ ಸ್ಕೀಮ್ ಅನ್ನ ಬಿಟ್ಟಿದ್ದಾರೆ. ಈ ಅಮೆಂಡ್ಮೆಂಟ್ ಮಾಡಿ ಈ ಸ್ಕೀಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. Next, ninth question, Yes Tech system is for cyber crime prevention, artificial intelligence in defense system, drone application for daily life, automated real time agriculture yield estimation system. So ಇದು ಎಸ್ ಟೆಕ್ ಬಂದು yield estimation ಸಿಸ್ಟಮ್ಗೆ. ಈಗ ನಾವು ಏನಾದ್ರೂ ಒಂದು ಹಾಕಿದ್ರೆ ಜಮೀನಲ್ಲಿ ಅದು ಯಾವ ಟೈಮಿಗೆ ಹಾರ್ವೆಸ್ಟ್ ಮಾಡ್ಬೋದು, ಅದನ್ನ ಯಾವ ಟೈಮಿಗೆ ಕಟ್ ಮಾಡ್ಬೋದು, ಅದನ್ನ ಪ್ಲಸ್ ಎಷ್ಟು ಬರ್ಬೋದು, ಈಲ್ಡ್ ಎಷ್ಟು ಬರ್ಬೋದು ಅಂತ ಹೇಳಿ ಅದು ಒಂದು ಎಸ್ಟಿಮೇಷನ್ ಸಿಸ್ಟಮ್ ಇದು. ಸೊ ಈ ಎಸ್ಟಿಮೇಷನ್ ಸಿಸ್ಟಮ್ ಇದ್ರೆ ಇವಾಗ ಇದ್ರಲ್ಲಿ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ನಮ್ಗೆ ಸರ್ಪ್ಲಸ್ ಬರುತ್ತಾ, ಜಾಸ್ತಿ ಬರುತ್ತಾ, ಆಗ ನಾವು ಅದನ್ನ ಎಕ್ಸ್ಪೋರ್ಟ್ ಮಾಡ್ಬೋದಾ, ಇಲ್ಲ ನಮ್ಗೆ ಅದು ಶಾರ್ಟೇಜ್ ಇರುತ್ತಾ, ಸೊ ಡೆಫಿಸಿಟ್ ಬಂದ್ರೆ ಆವಾಗ ನಾವ್ ಅದಕ್ಕೆ ಇಂಪೋರ್ಟ್ ಮಾಡ್ಕೋಬೇಕು.
ಸೊ ಎಕ್ಸ್ಪೋರ್ಟ್ ಮಾಡೋದ ಇಂಪೋರ್ಟ್ ಮಾಡೋದ ಅಂತ ಪ್ಲಾನಿಂಗ್ ಮಾಡ್ಕೋಬಹುದು. ಮತ್ತೆ ಇನ್ಫ್ಲೇಷನ್, ಬೆಲೆ ಏರಿಕೆ ಆಗದಂಗೆ ಅಥವಾ ಬೆಲೆ ಬೆಲೆ ಕುಸಿತ ಆಗದೆ ಇದ್ದಂಗೆ ಒಂದ್ ಸ್ವಲ್ಪ ಪ್ಲಾನ್ ಮಾಡ್ಕೋಬಹುದು. ಸೊ ಒಂದು ಅಗ್ರಿಕಲ್ಚರ್ ಅಲ್ಲಿ ಈಲ್ಡ್ ಎಷ್ಟು ಬರುತ್ತೆ ಅಂತ ಗೊತ್ತಾದ್ರೆ ಅದಕ್ಕೆ ಮುಂದಕ್ಕೆ ಪ್ಲಾನ್ ಮಾಡ್ಕೋಬಹುದು. ಸೊ ಎಸ್ಟೆಕ್ ಸಿಸ್ಟಮ್ ಅದಕ್ಕೆ ಸಹಾಯ ಮಾಡತ್ತೆ. Next tenth question, first Indian village is Mana, Meghar, Hiware Bazar, Noma. Mana, option A Mana. ಈ ಮಾನ ಬಂದು ಚಮೋಲಿ ಡಿಸ್ಟ್ರಿಕ್ಟ್ ಉತ್ತರಾಖಂಡಲ್ಲಿದೆ. ಇದು ಚೈನಾ ಬಾರ್ಡರ್ ಹತ್ರ ಇದೆ. ಇದನ್ನ ವೆರಿ ಪಾಪ್ಯುಲರ್ಲಿ ಯಾವಾಗ್ಲೂ ಲಾಸ್ಟ್ ವಿಲೇಜ್ ಅಂತ ಹೇಳಿ ಕರೀತಾ ಇದ್ರು, ಬಟ್ ಅದು ಇವಾಗ ನೇಮ್ ಚೇಂಜ್ ಮಾಡಿ ಅದಕ್ಕೆ ಫಸ್ಟ್ ವಿಲೇಜ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ವಿಲೇಜ್ ಅಂತ ಹೇಳಿ ಅದನ್ನ ನೇಮ್ ಚೇಂಜ್ ಮಾಡಿದ್ದಾರೆ. ಸೊ ಫಸ್ಟ್ ವಿಲೇಜ್, ಮುಂಚೆ ಲಾಸ್ಟ್ ವಿಲೇಜ್ ಇತ್ತು, ಈಗ first village. First village is Mana. ಇದು ಸರಸ್ವತಿ ನದಿ ತೀರದಲ್ಲೇ ಇದೆ. Okay, so it is close to your Badrinath. Uh, the people living in your Mana village are Bhutia community. Eleventh question, which among the below statements regarding Central Vista redevelopment project is true? So Central Vista ಗೆ ಆರು ಎಂಟ್ರೆನ್ಸ್ ಡೋರ್ ಗಳಿದಾವೆ ಅಂತ ಹೇಳ್ತಾ ಇದ್ದಾರೆ. Six entrance doors and three are ceremonial entrances. ಅಂದ್ರೆ ಸ್ಪೆಷಲ್ ಇವೆಂಟ್ಸ್ ಅಲ್ಲಿ ಸ್ಪೆಷಲ್ ಗೆಸ್ಟ್ ಬಂದಾಗ, ಸ್ಪೆಷಲ್ ಇವೆಂಟ್ ಇದ್ದಾಗ ತ್ರೀ ಸೆರಿಮೋನಿಯಲ್ ಡೋರ್ಸ್ ಇದಾವೆ ಅದ್ರಲ್ಲಿ ಅಂತ ಹೇಳ್ತಾ ಇದ್ದಾರೆ. So both one and two are correct. ಎರಡು ಆಪ್ಷನ್ ಕರೆಕ್ಟ್ ಆಗಿದೆ. Both one and two are correct. So ಇಲ್ಲಿ ನೀವು ನೋಡ್ಬೋದು. So this is first entrance, this is your second entrance and this is your third entrance. ಈ ರೀತಿ ಮೂರ್ ಎಂಟ್ರೆನ್ಸ್ ಗಳಿದೆ. ಅದ್ರ ಜೊತೆಗೆ you have your fourth, fifth and sixth. So ಇವು ಸ್ಪೆಷಲ್ ಎಂಟ್ರೆನ್ಸಸ್ ಮೂರು, ಒನ್, ಟೂ ಮತ್ತೆ ತ್ರೀ ಸ್ಪೆಷಲ್ ಎಂಟ್ರೆನ್ಸಸ್ ಮತ್ತೆ ಸೆರೆಮೋನಿಯಲ್ ಎಂಟ್ರೆನ್ಸಸ್ ಮತ್ತೆ ಇನ್ನ ಮಿಕ್ಕಿದೆ. ಪ್ರತಿ ಒಂದು ಗೇಟ್ಗೂ ಒಂದೊಂದು ಪ್ರಾಣಿ ಮೇಲೆ ಹೆಸರು ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಸೊ ಏನು ಅಂತ ನೋಡೋಣ. ಸೊ ಸಿಕ್ಸ್ ಗೇಟ್ಸ್ಗೆ ಅನಿಮಲ್ ಬೇಸ್ಡ್ ನೇಮ್ಸ್ ಇದೆ. ಒಂದು ಗಜದ್ವಾರ, ಅಶ್ವದ್ವಾರ, ಹಂಸದ್ವಾರ, ಗರುಡ ದ್ವಾರ, ಶಾರ್ದೂಲ ದ್ವಾರ, ಮಕರ ದ್ವಾರ. ಸೊ ಇದಿಷ್ಟು ಇದೆ. ಸೆರಿಮೋನಿಯಲ್ ಎಂಟ್ರೆನ್ಸಸ್ಗೆ ಸ್ಪೆಷಲ್ ನೇಮ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಇದ್ರ ಜೊತೆಗೆ ಒಂದು ಜ್ಞಾನ, Indian knowledge system, Shakti, patriotism, karma, artistic traditions ಅಂತ. So there are three ceremonial entrances to your Central Vista. Twelfth question, theme for International Day of Democracy. International Day of Democracy fifteenth September twenty twenty three. Date ಸ್ವಲ್ಪ ನೋಡ್ಕೊಳ್ಳಿ. ಸೊ ಇದ್ರದ್ದು ಥೀಮ್ ಯಾವುದು ಅಂತ ಕೇಳ್ತಿದ್ದಾರೆ. Stronger democracies, protecting the press freedom for democracy, empowering grass root democracy, fourth one empowering the next generation. So answer option is D, empowering the next generation. Thirteenth question, yellow journalism ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. Reporting crime, violence, disaster or accidents. So ಅನಾಹುತಗಳನ್ನೇ ಬರೀ ರಿಪೋರ್ಟ್ ಮಾಡೋದ. Reporting by emphasised sensationalism over facts. So ಅದರದ್ದು ಸೆನ್ಸೇಷನಲಿಸಮ್ ಕ್ರಿಯೇಟ್ ಮಾಡೋದು, ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು, ಅದರಲ್ಲಿ ತುಂಬಾ ಆಳವಾಗಿ ಜನರಿಗೆ ಒಂದು ಇಂಟ್ರೆಸ್ಟ್ ಅನ್ನ ಕ್ರಿಯೇಟ್ ಮಾಡಿ ಸೆನ್ಸೇಷನ್ ಕ್ರಿಯೇಟ್ ಮಾಡೋದು. ಸೊ ಆ ತರದ reporting on environment, reporting on injustice and dis disparity. Inequality ಬಗ್ಗೆ, ತಾರತಮ್ಯಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರೆ ಅವಾಗ ಅದು ಆಪ್ಷನ್ ಡಿ ಅಂತ ಕೊಟ್ಟಿದ್ದಾರೆ. So it is option B, sensationalism. So reporting based on sensationalism ಬಂದು it is your yellow journalism. So first option ಬಂದು ರಿಪೋರ್ಟಿಂಗ್ ಕ್ರೈಮ್, ವೈಲೆನ್ಸ್, ಡಿಸಾಸ್ಟರ್ ಎಲ್ಲ ಬಂದ್ರೆ ಅದು ರೆಡ್ ಜರ್ನಲಿಸಮ್ ಅಂತೀವಿ. ಎನ್ವೈರ್ಮೆಂಟ್ ಮೇಲೆ ಬಂದ್ರೆ it is green journalism. Injustice ಎಲ್ಲ ಹೇಳಿದ್ರೆ it is black media ಅಂತ ಹೇಳಿ ಕರೀತಾರೆ. So these are different types of journalism you have. Next, cochlear implants are for ear. ಆ ಕಿವಿ ಸ್ವಲ್ಪ ಕರೆಕ್ಟ್ ಆಗಿ ಕೇಳದೆ ಇದ್ದಾಗ ಮಿಷಿನ್ ಹಾಕ್ತಾರೆ. ಸೊ ಆ ಮಿಷಿನ್ ನ ಕಾಕ್ಲಿಯರ್ ಇಂಪ್ಲಾಂಟ್ ಇಂಪ್ಲಾಂಟ್ಸ್ ಅಂತ ಹೇಳಿ ಕರೀತಾರೆ. So answer option is C. Fifteenth, who among the below is known as the cloning pioneer for the sheep Dolly? So first sheep cloning ಮಾಡಿ ಮಾಡಿದ್ದು ಡಾಲಿ ಶೀಪ್, ಅದು ಯಾರು ಮಾಡಿದ್ದು ಅಂತ ಕೇಳ್ತಿದ್ದಾರೆ. ಇಯಾನ್ ವಿಲ್ಮಟ್ ಅವರು ಈ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ತೀರ್ಕೊಂಡ್ರು, ಅದಕ್ಕೆ ಅದು ನ್ಯೂಸ್ ಅಲ್ಲಿ ಇದೆ. So Ian Wilmut first person to do the clone sheep Dolly. Answer is option A. Sixteenth one, which among the below statements are true regarding Justice Geeta Mittal Committee? So Geeta Mittal committee setup ಆಗಿದೆ. ಸೊ ಆ ಕಮಿಟಿ ಏನಕ್ಕೆ ಸೆಟಪ್ ಆಗಿದೆ ಮತ್ತೆ ಅದರಲ್ಲಿ ಕೇಳಿರೋದ್ರಲ್ಲಿ ಕೆಳಗಿಂದ್ರಲ್ಲಿ ಯಾವ ಸ್ಟೇಟ್ಮೆಂಟ್ ಟ್ರೂ ಅಂತ ಕೇಳ್ತಿದ್ದಾರೆ. So first one is it has been set up by Supreme Court of India. ಯಾರು ಸೆಟಪ್ ಮಾಡಿದ್ದು ಅಂದ್ರೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಇದನ್ನ ಸೆಟಪ್ ಮಾಡಿದ್ದು, ಗವರ್ಮೆಂಟ್ ಅಲ್ಲ. ನೆಕ್ಸ್ಟ್ ಇದರಲ್ಲಿ ಮೂರ್ ಜನ ಸದಸ್ಯರಿದ್ದಾರೆ, three member committee it is. It has been set up to examine humanitarian aspects of violence in Manipur. So Manipur ಅಲ್ಲಿ ಆಗಿರೋ ವೈಲೆನ್ಸ್, ಎಥನಿಕ್ ವೈಲೆನ್ಸ್ ಅಲ್ಲಿ ಹ್ಯುಮ್ಯಾನಿಟೇರಿಯನ್ ಆಸ್ಪೆಕ್ಟ್, ಮಾನವೀಯ ದೃಷ್ಟಿಯಿಂದ ನೋಡಕ್ಕೆ ಅದನ್ನ ಎಕ್ಸಾಮಿನ್ ಮಾಡೋದಕ್ಕೆ ಅದನ್ನ ಸೆಟಪ್ ಮಾಡಿದ್ದಾರೆ. So all of the above are true, ಎಲ್ಲವೂ ಕರೆಕ್ಟ್ ಆಗಿದ್ದಾವೆ, ಮೂರು correct. So Supreme Court setup ಮಾಡಿದೆ, ಮೂರ್ ಜನ ಸದಸ್ಯರು ಮಣಿಪುರ್ ಇಶ್ಯೂನ ಎಕ್ಸಾಮಿನ್ ಮಾಡಕ್ಕೆ. Next seventeenth question, Yashobhoomi Convention and Expo Centre was inaugurated on ಯಾವ ಡೇಟ್ ಅಂತ ಕೇಳ್ತಿದ್ದಾರೆ. Fifth September twenty twenty three, fifteen September twenty twenty three, twenty third September twenty twenty three, twentieth September twenty twenty three. So the correct option is answer B, fifteen September twenty twenty three. Fifteen ಸೆಪ್ಟೆಂಬರ್ಗೆ ಅದು ಓಪನ್ ಆಗಿದ್ದು. ನೆಕ್ಸ್ಟ್ ಇದು India's largest convention and exhibition centre. It is located on your Delhi Gurgaon border, ಡೆಲ್ಲಿಯಲ್ಲಿದೆ, ದ್ವಾರಕಾ ಡೆಲ್ಲಿಯಲ್ಲಿದೆ. ಸೊ ಇದೇ largest exhibition or your convention centre ಇಂಡಿಯಾದಲ್ಲಿ ಇರೋದು, ತುಂಬಾ ದೊಡ್ಡದಾಗಿದೆ. Next eighteenth one, Avukana Buddha in Buddhavanam is located in Nagarjuna Sagara. ಇದು ಡೊನೇಟ್ ಮಾಡಿದ್ದು ಯಾವ ಕಂಟ್ರಿ ಅಂತ ಕೇಳ್ತಾ ಇದ್ದಾರೆ. Sri Lanka, Japan, Thailand, Myanmar. So it has been donated by Sri Lanka. Avukana ಬುದ್ಧನ ಶ್ರೀಲಂಕಾಕ್ಕೆ ಶ್ರೀಲಂಕಾದವರು ಇಂಡಿಯಾಗೆ ಡೊನೇಟ್ ಮಾಡಿದ್ದಾರೆ. Next nineteenth question, exercise Yudh Abhyas is between India and Russia, U S A, Kenya, Maldives. So it is between India and U S A. Answer is option B.
Twentieth question, which among the below statements are true regarding rabies? Rabies ಸಂಬಂಧಪಟ್ಟಿರಂಗೆ ಯಾವ್ದು ಟ್ರೂ ಅಂತ ಕೇಳ್ತಿದ್ದಾರೆ. First statement, it is caused by a virus, virus ಇಂದ ಬರುತ್ತೆ. ಸೆಕೆಂಡ್ ಒನ್, ಇದಕ್ಕೆ ವ್ಯಾಕ್ಸಿನ್ ಇಲ್ಲ, there is no vaccine for the disease. Fourth one ಬಂದು it is a neglected tropical disease. So neglected tropical disease ಅಂತ ಹೇಳ್ತಿದ್ದಾರೆ. Next one is it is a zoonotic disease, ಪ್ರಾಣಿಯಿಂದ ಮನುಷ್ಯರಿಗೆ ಬರೋಂಥ ಡಿಸೀಸ್ ಅಂತ ಹೇಳ್ತಾ ಇದ್ದಾರೆ. So one statement is true, two statements are true, three statements are true, all of them are true ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಅದು ವೈರಸ್ ಇಂದಾನೇ ಬರುತ್ತೆ. Second statement is false, ಇದಕ್ಕೆ ವ್ಯಾಕ್ಸಿನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಲೂಯಿಸ್ ಪ್ಯಾಸ್ಚರ್ ಅವರು ಕಂಡಿಡ್ದಿದ್ದಾರೆ ವ್ಯಾಕ್ಸಿನ್ ಅನ್ನ. So Louis Pasteur is pioneer in your vaccine, ಅವರೇ ಫಸ್ಟ್ ವ್ಯಾಕ್ಸಿನ್ ಗಳನ್ನ ಕಂಡಿಡ್ದಿದ್ದು. ಸೊ ಅವರು ರೇಬೀಸ್, ಆಂಥ್ರಾಕ್ಸ್, ಕೊಲೆರಾ ಇದಕ್ಕೆ ಎಲ್ಲದಕ್ಕೂ ವ್ಯಾಕ್ಸಿನ್ ಅಲ್ಲಿ ಅದನ್ನ ಫಸ್ಟ್ ಕಂಡಿಡ್ದಿದ್ದೆ ಅವರು, ಪ್ಯಾಸ್ಚರೈಸೇಷನ್ ಕಂಡಿಡ್ದಿದ್ದೆ ಅವರು. ಸೊ ಇದಕ್ಕೆ ವ್ಯಾಕ್ಸಿನ್ ಇದೆ. Okay, so second statement is wrong. So three statements are true, ಮಿಕ್ಕಿದ ಎರಡು ಕರೆಕ್ಟ್ ಆಗಿದೆ, three statements are true. September twenty eighth is celebrated as World Rabies Day. Rabies Day ಬಂದು ಟ್ವೆಂಟಿ ಏತ್ ಸೆಪ್ಟೆಂಬರ್. ಈ ಸತಿ ಇದು ಥೀಮ್ ಬಂದು all for one, one health for all ಅಂತ ಹೇಳಿ ಥೀಮ್ ಇತ್ತು. ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸ್ ಅಂತ ಹೇಳಿದ್ರೆ ಟ್ರಾಪಿಕಲ್ ರೀಜನ್ ಅಲ್ಲಿ ಕಂಡು ಬರೋಂಥ ಡಿಸೀಸ್ ಇದು, ಉಷ್ಣವಲಯದಲ್ಲಿ ಕಂಡು ಬರುತ್ತೆ. ಆಫ್ರಿಕಾದಲ್ಲಿ, ಸೌತ್ ಅಮೆರಿಕಾದಲ್ಲಿ ಮತ್ತೆ ಏಷ್ಯಾದಲ್ಲಿ ಅತ್ಯಂತ ಹೆಚ್ಚು ಕಂಡು ಬರುತ್ತೆ ಇದು. ಬೇರೆ ಕಡೆ ಕೋಲ್ಡ್ ರೀಜನ್ಸ್ ಅಲ್ಲಿ ಈ ವೈರಸ್ ಅಷ್ಟು ಸರ್ವೈವ್ ಆಗೋದಿಲ್ಲ. ಟ್ರಾಪಿಕಲ್ ರೀಜನ್ ಅಲ್ಲಿ ತುಂಬಾ ಜಾಸ್ತಿ ಇದೆ. ಮತ್ತೆ ಇದು ತುಂಬಾ ಜಾಸ್ತಿ ಹರಡ್ಕೊಂಡ್ಬಿಟ್ಟಿದೆ ಎಲ್ಲಾ ಕಡೆ, ತುಂಬಾ ಜಾಸ್ತಿ ಇದ್ರಲ್ಲಿ ಇನ್ಫೆಕ್ಷನ್ ವರ್ಷ ವರ್ಷ ಆಗತ್ತೆ, ಇದರಲ್ಲಿ ಡೆತ್ ಕೂಡ ಆಗತ್ತೆ. So it has affected more than one billion people. ಅದಕ್ಕೆ you call it as a neglected tropical disease. ಅದಕ್ಕೆ ಇದನ್ನ ನೆಗ್ಲೆಕ್ಟೆಡ್ ಅಂತ ಹೇಳೋದು. ಮತ್ತೆ ಇದು ಮೋಸ್ಟ್ಲಿ ಬರಂತದ್ದು ನಾಯಿಗಳು ಕಚ್ಚಂತದ್ದು ಇಂಥ ಕೇಸ್ಗಳಲ್ಲೆಲ್ಲ it is for your poor people. ಅವರು ಈ ಅವೇರ್ನೆಸ್ ಇಲ್ಲದೆ ಇರೋರು ಮತ್ತೆ ಈ ಮಾರ್ಜಿನಲೈಸ್ ಸೆಕ್ಷನ್ ಅವರು, ಅವರಿಗೆ ಇದ್ರದ್ದು ಅವೇರ್ನೆಸ್ ತುಂಬಾ ಕಮ್ಮಿ ಇರುತ್ತೆ. ಇನ್ ಟೈಮ್ ಹೋಗಿ ಅವರು ಇಂಜೆಕ್ಷನ್ಗಳು ಎಲ್ಲಾನು ತಗೊಳ್ಳೋದಿಲ್ಲ. ಸೊ ಅದರಿಂದ ಇದು ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸ್, ಅದ್ರ ಮೇಲೆ ಯಾರು ಫೋಕಸ್ ಮಾಡ್ತಾ ಇಲ್ಲ, ಅದಕ್ಕೆ ಇದನ್ನ ನೆಗ್ಲೆಕ್ಟೆಡ್ ಅಂತ ಹೇಳ್ತಿದ್ದಾರೆ. ಗ್ಲೋಬಲ್ ಹೆಲ್ತ್ ಅವರು ಯಾರು ಇದನ್ನ ಫೋಕಸ್ ಮಾಡ್ತಾ ಇಲ್ಲ, ದೇ ಕಂಟ್ರಿಯಲ್ಲೂ ಯಾರು ಇದ್ರ ಬಗ್ಗೆ ಫೋಕಸ್ ಮಾಡಿ ಹೇಳ್ತಿಲ್ಲ. That is why it is called as your neglected tropical disease. Twenty first question, theme for Shakti twenty twenty three held at Kalpakkam was Women in Technological Advances and Social Upliftment, Women in Energy Efficiency, Women and Sustainable Use of Energy, Women and Social Change. So it is Women and Technological Advances and Social Upliftment. Answer option is A.
So ಇದು ಶಕ್ತಿ ಅಂತ ಹೇಳೋದು three in H V A C R. H is for heating, V is for ventilation, A C ಗೆ ಏರ್ ಕಂಡೀಷನಿಂಗ್ A C, refrigerator is for R, and architecture and key in transforming the industry. So women ಇದರಲ್ಲಿ ಹೆಣ್ಮಕ್ಳು ಈಗ ಸಸ್ಟೈನಬಲ್ ಯೂಸ್ ಆಫ್ ಎನರ್ಜಿಯಲ್ಲಿ ಅಥವಾ ಎನರ್ಜಿ ಎಫಿಷಿಯನ್ಸಿ, ಕಡಿಮೆ ಎನರ್ಜಿ ತಗೊಂಡು ಅದು ಜಾಸ್ತಿ ಪ್ರಯೋಜನಗಳನ್ನ ಕೊಡುವಂಥದ್ದು, ಇಂಥ ಟೆಕ್ನಾಲಜಿಗಳನ್ನೆಲ್ಲ ಹೆಣ್ಮಕ್ಳು ಮಾಡಿದಾಗ ಅವರಿಗೆ ಈ ಸ್ತ್ರೀ H in H V A H V A C R ಇದರದ್ದು ಆರ್ಗನೈಸೇಷನ್ ಅನ್ನ ಮಾಡಿರೋದೇ ಅದಕ್ಕೋಸ್ಕರ, ಅವ್ರಿಗೆ ಸಮ್ಮಾನ ಮಾಡೋದಕ್ಕೆ. ಸೊ ಇದರಲ್ಲಿ ಶಕ್ತಿ ಟ್ವೆಂಟಿ ಟ್ವೆಂಟಿ ತ್ರೀ ಇವೆಂಟ್ ಅನ್ನು ಆರ್ಗನೈಸ್ ಮಾಡ್ತಾರೆ. ಹೆಣ್ಮಕ್ಳು ಈ ರೀತಿ ಎಲ್ಲೆಲ್ಲಿ ಎನರ್ಜಿ ಎಫಿಷಿಯನ್ಸಿ ಪ್ರಾಜೆಕ್ಟ್ ಗಳನ್ನ ಮಾಡಿದ್ದಾರೆ ಅದನ್ನ ತಂದು ಇಲ್ಲಿ ಶೋಕೇಸ್ ಮಾಡ್ತಾರೆ. ಸೊ ಈ time the theme was women in technological advances and social upliftment. It was held in Kalpakkam. Kalpakkam ಅಲ್ಲಿ ಇದನ್ನ ಕಂಡಕ್ಟ್ ಮಾಡಿದ್ರು. Next twenty second, Lighthouse tourism in India was celebrated for the first time and it was inaugurated at first time ನಾವು ಇಂಡಿಯಾದಲ್ಲಿ ಲೈಟ್ ಹೌಸ್ ಟೂರಿಸಂ ಅನ್ನ ಸ್ಟಾರ್ಟ್ ಮಾಡಿದೀವಿ. ಕೋಸ್ಟಲ್ ಏರಿಯಾದು ಪ್ರಮೋಷನ್ ಮಾಡೋದಕ್ಕೆ, ಕೋಸ್ಟಲ್ ಏರಿಯಾಗಳಲ್ಲೆಲ್ಲ ನಾವು ಟೂರಿಸಂ ನ ಬೂಸ್ಟ್ ಮಾಡೋದಕ್ಕೆ. ಸೊ ಇದನ್ನ ಎಲ್ಲಿ ಇನಾಗರೇಟ್ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. Ponnani light house Kerala, Kapu light house Karnataka, Mahabalipuram light house Tamil Nadu, Aguada light house Goa. So it is in Goa. ಗೋವಾದಲ್ಲಿ ಇದನ್ನ ಇನಾಗ್ರೇಟ್ ಮಾಡಿದ್ರು. ಸೊ ಇಂಡಿಯಾದಲ್ಲಿ almost seventy five light houses ನ ರೆಕಗ್ನೈಸ್ ಮಾಡಿ ಅಲ್ಲಿಗೆ ಟೂರಿಸಂ ಬೂಸ್ಟ್ ಆಗೋ ರೀತಿಯಲ್ಲಿ ಈ ಲೈಟ್ ಹೌಸ್ ಟೂರಿಸಂ ಇವೆಂಟ್ ಅನ್ನ ಮೂರ್ ದಿನ ಇವೆಂಟ್ ಅನ್ನ ಆರ್ಗನೈಸ್ ಮಾಡಿದ್ರು. ಸೊ ಅಗೋಡಾ ಲೈಟ್ ಹೌಸ್ ಗೋವಾದಲ್ಲಿ ಅದನ್ನ ಡಾಲ್ಫಿನ್ ಲೈಟ್ ಹೌಸ್ ಅಂತಾನು ಹೇಳಿ ಕರೀತಾರೆ. ಈ ರೀತಿ ಈ ಸಲ ಇದಕ್ಕೆ ಕ್ಯಾಂಪೇನಿಗೆ ಇದಕ್ಕೆ it was launched in twenty twenty-three for the first time by Ministry of Ports, Shipping and Waterways. So ಈ ಮಿನಿಸ್ಟ್ರಿ ಅವರು ಈ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡಿದ್ದು. Twenty third question, which among the below was the theme for International Lawyers Conference? International Lawyers Conference first time ಇಂಡಿಯಾದಲ್ಲಿ ಕಂಡಕ್ಟ್ ಮಾಡಿರೋದು. ಸೊ ಅದ್ರದ್ದು ಥೀಮ್ ಏನು ಅಂತ ಕೇಳ್ತಿದ್ದಾರೆ. ಇದನ್ನ ಆರ್ಗನೈಸ್ ಮಾಡಿದ್ದವರು ಇಂಡಿಯಾದಲ್ಲಿ Bar Council of India. So Bar Council of India had organised it. What was the theme? Everybody deserves fair trial, belief in justice, emerging challenges in the justice delivery system, preserve and enlarge freedom. So answer is option C, emergency, emerging challenges in justice delivery system. Next, twenty-fourth, International Day for Sign Languages is on twenty-seventh September, twenty-fifth September, twenty-third September, twenty-first September. twenty-third September ge you have International Day for Sign Languages.
Next, twenty fifth question. Artificial coral reefs are being installed under which of the below schemes? So artificial ಹವಳಗಳನ್ನ install ಮಾಡ್ತಿದ್ದಾರೆ ಇಂಡಿಯಾದಲ್ಲಿ ಕೋಸ್ಟಲ್ ಏರಿಯಾದಲ್ಲಿ, ಕರಾವಳಿ ಪ್ರದೇಶದಲ್ಲೆಲ್ಲ. ಸೊ ಇದರಲ್ಲಿ ಯಾವುದು ಸ್ಕೀಮ್ ಅಲ್ಲಿ ಅದನ್ನ ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ. So coastal area protection scheme, integrated modern coastal fishing village, National Ocean Biodiversity Preservation Act, National Marine Diversity Act. So answer is option B, integrated modern coastal fishing village. ಈಗ ಆರ್ಟಿಫಿಷಿಯಲ್ ಕೋರಲ್ ರೀಫ್ ಗಳನ್ನ ಸ್ಥಾಪನೆ ಮಾಡಿದ್ರೆ ಅದರಲ್ಲಿ ಏನ್ ಹಾಕಿರ್ತಾರೆ ಅಂತ. ಸೊ ಈಗ ಕೋರಲ್ ಬೇಕು ಅಂತ ಹೇಳಿದ್ರೆ ಕೋರಲ್ ಅಲ್ಲಿ ನ್ಯಾಚುರಲಿ ಬಂದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇರುತ್ತೆ, ಒಳಗಡೆ ಕೋರಲ್ದು ಸಿ ಅನಿಮೋನ್ ಆರ್ಗ್ಯಾನಿಸಮ್ ಇರುತ್ತೆ, ಅದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಹಾಕಿ ಅದನ್ನ ಸುತ್ತ ಕಟ್ಟತ್ತೆ. ಕಟ್ಟಿ ಅದ್ರೊಳಗಡೆಗೆ ಆಲ್ಗೆ ಬಂದು ಕೂತ್ಕೊಳ್ಳುತ್ತೆ, ಪೋರ್ಸ್ ಇರುತ್ತೆ. ಸೊ ಪೋರ್ಸ್ ಅಲ್ಲಿ ಆಲ್ಗೆ ಬಂದು ಕೂತ್ಕೊಳ್ಳುತ್ತೆ. ಪೋರ್ಸ್ ಬಂದು ಆಲ್ಗೆ ಬಂದು ಕೂತ್ಕೊಂಡಾಗ ಅದ್ರಲ್ಲಿ ಕಲರ್ ಬರುತ್ತೆ. ಸೊ ಆರ್ಟಿಫಿಷಿಯಲಿ ಅದನ್ನ ಸೆಟಪ್ ಮಾಡಿದ್ರೆ ಅದನ್ನ ಅವಾಗ ಸೆರಮಿಕ್ ಇಂದ ಸೆಟಪ್ ಮಾಡ್ತಾರೆ. ಸೆರಮಿಕ್ ಇಂದ ಸೆಟಪ್ ಮಾಡಿ ಅದೇ ತರ ಟೆಕ್ಸ್ಚರ್ ಬರುತ್ತೆ ಅಂತ ಸೆಟಪ್ ಮಾಡ್ತಾರೆ. ಸೊ ಅದ್ರೊಳಗಡೆಗೆ ಆಲ್ಗೆ ಬಂದು ಕೂತ್ಕೊಳ್ಳುತ್ತೆ. ಆಲ್ಗೆ ಬಂದು ಕೂತ್ಕೊಂಡಾಗ ಆ, ಬೇರೆ ಪ್ರಾಣಿಗಳು ಬರ್ತವೆ. ಸೊ ನಾವು for your data wise, corals occupy very less area, ಬರೀ continental shelf area of the ocean ಅಲ್ಲಿ ಮಾತ್ರ ಬರ್ತವೆ ಇವು. ಸೊ ಕಾಂಟಿನೆಂಟಲ್ ಶೆಲ್ಫ್ ಏರಿಯಾ ಅಂದ್ರೆ it is the shallow region, so it is within the depth. ಈ ರೀತಿ ಓಷನ್ ಬಂದ್ರೆ ಇಲ್ಲಿ within the depth of two hundred meters ಮಾತ್ರ. So within the depth of two hundred meters ಮಾತ್ರ ನಿಮ್ಗೆ ಈ ರೀಜನ್ ಅಲ್ಲಿ ಕೋರಲ್ಸ್ ಬರುತ್ತೆ. ಯಾಕಂದ್ರೆ ಅದಕ್ಕೆ ಬಿಸಿಲು ಬೇಕು, ಯಾಕಂದ್ರೆ algae has to do photosynthesis. So ಬಿಸಿಲು ಬೇಕು ಅದಕ್ಕೆ. ಸೊ ಬಿಸಿಲು ಬೇಕಾಗಿರೋದ್ರಿಂದ ಅದು ಟೂ ಹಂಡ್ರೆಡ್ ಮೀಟರ್ಸ್ ಡೀಪ್ ಅಲ್ಲಿ ಇದ್ರೆ ಮಾತ್ರ ಅದು ಕಾಣಿಸುತ್ತೆ. ಸೊ ಅಲ್ಲಿ ಇದು shallow region of the ocean ಅಲ್ಲಿ ಬರುತ್ತೆ. ಸೊ ಇಲ್ಲಿ ಇವಾಗ ಮೀನುಗಳು ತುಂಬಾ ಜಾಸ್ತಿ ಬರ್ತವೆ. ಮೀನುಗಳು ಬಂದು it is one of the important breeding grounds. So area occupy ಮಾಡ್ಕೊಳ್ಳೋದು ತುಂಬಾ ಕಡಿಮೆ, ಆದ್ರೆ ಇದರಲ್ಲಿ ನೀವು ಬಯೋಡೈವರ್ಸಿಟಿ ನೋಡೋಕ್ ಹೋದ್ರೆ the total biodiversity it has is twenty five percent of the ocean's biodiversity. So ವೈವಿಧ್ಯತೆ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. So biodiversity is one of the highest. It is called as the tropical evergreen forest of the ocean ಅಂತಾನೆ ಕರೀತಾರೆ ಇದನ್ನ. Very very important. ಇದು ಹಾಳಾಗ್ಬಿಟ್ರೆ ಬ್ರೀಡಿಂಗ್ ಗ್ರೌಂಡ್ ಹಾಳಾಗ್ಬಿಡುತ್ತೆ, ಮೀನುಗಳಿಗೆ ಮತ್ತೆ ಬೇರೆ ಪ್ರಾಣಿಗಳಿಗೆ ಮರಿ ಹಾಕಕ್ಕಾಗೋದಿಲ್ಲ, ಮೊಟ್ಟೆ ಹಾಕಕ್ಕಾಗೋದಿಲ್ಲ. ಸೊ ಅದು ಇದ್ರದ್ದು ಪ್ರಾಬ್ಲಮ್. ಹಾಗಾಗಿ ಇದ್ರದ್ದು ಕನ್ಸರ್ವೇಷನ್ ಮಾಡ್ಬೇಕು. ಬಟ್ ಇದು ತುಂಬಾ ಡೆಲಿಕೇಟ್, ಇದು ಕ್ಲೈಮೇಟ್ ಚೇಂಜ್ ಅಲ್ಲಿ ತುಂಬಾ ಬೇಗ ಬ್ಲೀಚಿಂಗ್ ಆಗ್ತಾ ಇದೆ. ಸೊ ಅದಕ್ಕೆ ಇವಾಗ ಆರ್ಟಿಫಿಷಿಯಲ್ ಕೋರಲ್ ರೀಫ್ ಗಳನ್ನ ಇಂಡಿಯಾದಲ್ಲೂ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಹೇಳಿ integrated modern coastal fishing village scheme ಕೆಳಗಡೆ ಈ ರೀತಿ ಆರ್ಟಿಫಿಷಿಯಲ್ ಕೋರಲ್ ರೀಫ್ ಗಳನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಓಕೆ, ಸೊ these ಈ ತರ ಸ್ಥಾಪನೆಗಳನ್ನ ಮಾಡಿದಾಗ ಆ ಫಿಶಿಂಗ್ ಕಮ್ಯುನಿಟಿಗೆ ಇವಾಗ ಹೋಗಿ ಫಿಶಿಂಗ್ ಮಾಡಕ್ಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಫಿಶ್ಗಳು ಕಡಿಮೆ ಆಗ್ಬಿಟ್ರೆ ಫಿಶಿಂಗ್ ಮಾಡೋದು ತುಂಬಾ ಕಷ್ಟ ಆಗೋಗುತ್ತೆ, ಅಷ್ಟು ಫಿಶ್ ಇರೋದಿಲ್ಲ. ಆಗ ಫಿಶಿಂಗ್ ಕಮ್ಯುನಿಟಿಗೆ ಅನ್ಎಂಪ್ಲಾಯ್ಮೆಂಟ್ ಆಗತ್ತೆ. ಅನ್ಎಂಪ್ಲಾಯ್ಮೆಂಟ್ ಆದ್ರೆ ಅವಾಗ ಅವರಿಗೆ they'll come to your main land region. So ಅವರು ಕರಾವಳಿ ಪ್ರದೇಶ, ಕೋಸ್ಟಲ್ ರೀಜನ್ ಬಿಟ್ಟು ಇಲ್ಲಿಗೆ ಬರ್ತಾರೆ, ಕಾಂಪಿಟೇಷನ್ ಫಾರ್ ರಿಸೋರ್ಸಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅವರಿಗೆ ಎಂಪ್ಲಾಯ್ಮೆಂಟ್ಗೆ ಸಹಾಯ ಆಗಂಗೆ ಫಿಶ್ ಪಾಪ್ಯುಲೇಷನ್ ಬೆಳೀಲಿ ಅಂತ ಹೇಳಿ ಈ ಸ್ಕೀಮ್ ಅನ್ನ ಲಾಂಚ್ ಮಾಡಿದ್ದಾರೆ. Okay, so uh, these were the twenty-five questions for your part one September uh, video. So there are another twenty-five questions in part two September video. So uh, just uh, like, share and subscribe our channel to follow all the videos and see the September part two for the continuation. Thank you and all the best for the preparation.